ಶ್ರೀ ಗುರುದೇವ್. ಸಮಸ್ತ ಸಾಧಕ ಬಂಧುಗಳಿಗೆ ಯೂಟ್ಯೂಬಿನ ನಮ್ಮ ಯೂಟ್ಯೂಬ್ Yogamukhi ಯೂಟ್ಯೂಬಿನ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ ಹೇಳ್ತೇನೆ. ಮತ್ತು ಸ್ವಲ್ಪ ಯಾರು ಗುರುಗಳ ಬಗ್ಗೆ ಶ್ರದ್ಧೆ ಅದು ಅವ್ರಿಗೆ ಆಶೀರ್ವಾದ ಹೇಳ್ತೇನೆ. ಯಾಕಂದ್ರೆ ಕೆಲವು ಮಂದಿಗೆ ಆಶೀರ್ವಾದ ಹೇಳಿದ್ರೆ ದೊಡ್ಡ ಸ್ವಾಮಿ ಅನ ಇವ, ದೊಡ್ಡ ಗುರುಗಳು ಅಂತ ಅನ್ಕೊಂತೀರಿ ನೀವೆಲ್ಲ, ಭಾಳ ಬೆರಿಕಿದ್ದೀರಿ ನೀವೆಲ್ಲ, ನನಗೆ ಗೊತ್ತದ. ಯಪ್ಪೋ ಅಂಥವ್ರಿಗೆ ನಮಸ್ಕಾರ ರೀ, ದೊಡ್ಡ ನಮಸ್ಕಾರ. ನಿಮ್ಮ ಅಹಂಕಾರ, ನಿಮ್ಮೊಳಗಿನ ಅಹಂಕಾರಕ್ಕೆ ದೊಡ್ಡ ನಮಸ್ಕಾರ. ಅವರೊಳಗಿನ ಪ್ರೀತಿಗೆ, ವಿಶ್ವಾಸಕ್ಕೆ ಆಶೀರ್ವಾದಗಳು. ಶ್ರೀ ಗುರುದೇವ್. ಎಷ್ಟೋ ಜನ ನನಗೆ ನೆಗೆಟಿವಿಟಿ ಅಂತ ಏನು ಕೇಳ್ತಾರೆ. ನೆಗೆಟಿವಿಟಿ ಮನ್ಯಾಗ ನೆಗೆಟಿವಿಟಿ ಅಂತಾರೆ, ಹ್ಯಾಂಗೆ ರೀ ಅದು, ಯಾವ ರೂಪದಾಗ ಅದ ರೀ, ಎಲ್ಲಿರ್ತದೆ ರೀ, ಹಿಂಗೆ ಭಯಂಕರ ಪ್ರಶ್ನೆ ಆಗ್ತಾರೆ. ನೆಗೆಟಿವಿಟಿ ಈಗಿನ ಟ್ರೆಂಡ್ನೊಳಗೆ ಏನಪ್ಪ ಅಂದ್ರೆ ನೆಗೆಟಿವಿಟಿ ಐತಿ. ವಾಸ್ತು ಕೇಳಿದ್ರೆ ನೆಗೆಟಿವಿಟಿ, ಜ್ಯೋತಿಷ್ ಕೇಳಿದ್ರೆ ನೆಗೆಟಿವಿಟಿ, ದೆವ್ವ ಭೂತ ಇಂಥವೆಲ್ಲ ಹೇಳ್ಕೊತ ಕೂಡ್ತಾರೆ. ನಾನು ಎಷ್ಟೋ ಮಂದಿ ಮನ್ಯಾಗ ನೋಡ್ತೀನಿ, ನೆಗೆಟಿವಿಟಿ ಅದು ಗೊತ್ತಾಗುತ್ತೆ, ಅದನ್ನು ಹೆಂಗೆ ತೆಗೆದು ಗೊತ್ತದ, ಬಟ್ ನಾನು ಸುಮ್ಮನೆ ಕೂತಿರ್ತೀನಿ. ಅವ್ರು ಅಂತಾರೆ ಅನೇಕ ಅದಕ್ಕೆ ಪೂರಕವಾದಂಥ ಮಾತುಗಳನ್ನು ಅವ್ರು ಹೇಳ್ತಾರೆ, ದುಃಖ ತೋಡ್ಕೊತಾರೆ, ನೋವು ತೋಡ್ಕೊತಾರೆ. ಗುರುಜಿ ನೆಗೆಟಿವಿಟಿ ಎಲ್ಲಿದ್ರಿ, ನಮ್ಮ ಮನ್ಯಾಗ ಐತೇನ್ರಿ ನೆಗೆಟಿವಿಟಿ ಅಂತಾರೆ. ತಿಳ್ಕೊರಿ, ಮನೆಯೊಳಗೂ ನೆಗೆಟಿವಿಟಿ ತುಂಬಿರ್ತೈತಿ. ಮನೆಯೊಳಗೆ ನೆಗೆಟಿವಿಟಿ ಹೆಂಗೆ ಬರ್ತದಪ್ಪ ಅಂತಂದ್ರೆ ನಿಮ್ಮಂಥವ್ರಿಂದ. ಮನ್ಯಾಗೇನು ವಾಸಿಸ್ತಿರಲ್ಲ, ನಿಮ್ಮ ಮನೆಗೆ ಬರ್ತಾರಲ್ಲ, ಅವರೆಲ್ಲ ನೆಗೆಟಿವಿಟಿ ತುಂಬಿಕೊಂಡು ನಿಮ್ಮ ಮನೆಗೆ ಬಿಟ್ಟು ಹೋಗ್ತಾರೆ. ನೀವು ಹೊರಗಿನ ನೆಗೆಟಿವಿಟಿ ತೊಗೊಂಡು ನಿಮ್ಮ ಮನೆಯೊಳಗೆ ಹಾಕ್ತೀರಿ, ಹೊರಗೆ ಹೋಗ್ತೀರಿ, ತುಂಬ್ಕೊಂಬರ್ತೀರಿ. ಹೆಂಗೆ ಸಾಮಾನು ತರ್ತೀರಲ್ಲ ಹೊರಗೆ ಹೋಗಿ, ಹಂಗೆ ಹೊರಗಡೆ ಹೋಗಿ ಬಂದಾಗ ಸಹಿತ ಯಾವಾಗ ಯಾವಾಗ ಬರ್ತೀರಿ, ತುಂಬ್ಕೊಂಡು ಬರ್ತೀರಿ. ಅದಕ್ಕೆ ಚೀಲದ, ಇದಕ್ಕೆ ಚೀಲಿಲ್ಲ. ನಿಮ್ಮ ಮನಸ್ಸಿನೊಳಗೆ ದೇಹದೊಳಗೆ ನೆಗೆಟಿವಿಟಿ ತುಂಬ್ಕೊಂಬರ್ತೀರಿ, ನಿಮ್ಮ ಮನ್ಯಾಗ ಬಿಡ್ತೀರಿ. ಯಾರ ಮನಸ್ಸಿನೊಳಗೆ, ಯಾರ ದೇಹದೊಳಗೆ, ಯಾರ ಭಾವನಾದೊಳಗೆ ನೆಗೆಟಿವಿಟಿ ಇರ್ತದೋ ಲಕ್ಷಣ ಏನು ಅಂತ ಕೇಳ್ತಾರೆ ಅವರು. ಲಕ್ಷಣ ಏನು ಹೇಳ್ತೀನಿ ಕೇಳ್ರಿ. ನಿಮಗೆ ಪದೇ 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 ಆಕಳಿಕೆ ಬರ್ತಾಯಿದ್ರೆ ಆಕಳಿಕೆ ಬರ್ತದೆ, ಹೌದಾ? ಕಣ್ಣು ಜಗ್ಗತ್ತಿದ್ರು, ಬರೇ ಮಕ್ಕೋಬೇಕನ್ಸಿದ್ರೆ, ಆಲಸ್ಯ ತುಂಬಿದ್ರೆ, ಹಸಿವು ಆಗದೇ ಇದ್ರೆ, ಸಂಡಾಸ ಸಾಪ ಆಗದೇ ಇದ್ರೆ, ನಿಮ್ಮ ಸಂಡಾಸ್ ಕೆಟ್ಟ ವಾಸನೆ ಬಂದ್ರೆ, ಬಾಯಿ ಬಿಟ್ಟು ಹಿಂಗೆ ಬಾಯಿ ತೆಗೆದ್ರಪ್ಪ ಅಂದ್ರೆ ಕೆಟ್ಟ ವಾಸನೆ ಬರ್ತೈತೆ, ಮಂದಿ ಹೇಳೋದಿಲ್ಲ ಅದನ್ನು. ನೀವು ಯಾರು ಕೂಡ ಮಾತಾಡ್ತಿರ್ತೀರಲ್ಲ, ವಾಸನೆ ಸಿಕ್ಕಾಪಟ್ಟೆ ಬರ್ತದೆ. ಆದ್ರೆ ನಿಮಗೆ ವಾಸನೆ ಬಂದತ್ತಂದ್ರೆ ತಪ್ಪು ತಿಳ್ಕೊತೀರಿ ಅಂತ ತಿಳ್ಕೊಂಡು ಹೇಳುವುದಿಲ್ಲ. ಆದರೆ ನಿಮ್ಮ ಬಾಯಾಗಿಂದ ಕೆಟ್ಟ ವಾಸನೆ ಬರ್ತಿರ್ತೈತಿ, ಹೌದಾ? ಸೊ ಇಂಥವೆಲ್ಲ ಲಕ್ಷಣಗಳು ನೀವು ನೆಗೆಟಿವಿಟಿಯ ಬಾಕ್ಸ್ ಇದ್ದೀರಿ, ಕಚಡ ಕಚಡ ಬಾಕ್ಸ್. ಹಾಗೆ ಒಂದು ಡಸ್ಟ್ಬಿನ್ ಐತಲ್ಲ, ಹಂಗೆ ನೀವು dustbin of negative thoughts, negative ಭಾವನೆಗಳ ಒಂದು ಬಂಡಲ್ ಅದಿರಿ. ಹಿಂಗೆ ನೆಗೆಟಿವಿಟಿ ನಿಮ್ಮೊಳಗದ. ನಿಮ್ಮ ಮನೆಯೊಳಗೆ ಇಂಥ ನೆಗೆಟಿವ್ನ ತುಂಬ್ಕೊಂತ ಹೋದ್ರೆ ಏನಾಗುತ್ತೆ? ನಿಮ್ಮ ಮನೆಯೊಳಗೆ ಯಾರು ಬಂದ್ರಪ್ಪ ಅಂದ್ರೆ ಮನೆಯೊಳಗೆ ಅವ್ರಿಗೆ ಕೂಡ್ಲಿಕ್ಕೆ ಮನಸ್ಸು ಬರೋದಿಲ್ಲ, ಕಿರಿಕಿರಿ ಅನ್ನಿಸ್ತದ. ಸ್ವತಃ ನಿಮಗೂ ಕಿರಿಕಿರಿ, ಬಂದವರಿಗೂ ಕಿರಿಕಿರಿ. ನೀವು ಯಾರ ಸುಖದಿದ್ದಿದ್ರೆ, ಯಾರ ಹೆಚ್ಚು ನಕ್ರಪ್ಪ ಅಂತಂದ್ರೆ ನಿಮಗೆ ಮೈ ಉರಿತೈತಿ. ನಿಮ್ಮೊಳಗೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಎನರ್ಜಿ ತುಂಬಿದ್ರಪ್ಪ ಅಂತಂದ್ರೆ ನಿಮಗೆ ಸೇರಿಕೆ ಬರೋದಿಲ್ಲ, ಹೆಚ್ಚು ಬೆಳಕು ಸೇರಿಕೆ ಬರೋದಿಲ್ಲ, ನಶಿನಾಗಿ ಏಳೋದು ಸೇರಿಕೆ ಬರೋದಿಲ್ಲ. ಇವೆಲ್ಲ ನೆಗೆಟಿವ್ ಎನರ್ಜಿ ತುಂಬಿಕೊಂಡಂಥ ಸಂಕೇತಗಳು, ಹೌದಾ? ಬರೀ ಹರಿಹಾಯ್ತೀರಿ, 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 ಇರಿಟೇಷನ್ ಮಾಡ್ಕೊತೀರಿ, ಸಿಟ್ಟಿಗೆ ಹೇಳ್ತೀರಿ, ಪ್ರತಿಯೊಂದು ಮಾತು ಮಾತಿಗೆ ಸಿಟ್ಟಿಗೆ ಹೇಳ್ಕೊಂತ ಹೋಗ್ತೀರಿ. ಸ್ವಲ್ಪ ಏನೂ ಇದನ್ನು ಇರುದಿಲ್ಲ, ಅದಕ್ಕೆ ಬರೀ ಸುಮ್ಮನೆ ಸಿಟ್ಟಿಗೆ ಹೇಳೋದು, ಸುಮ್ಮ ಸುಮ್ಮನೆ ಒದರಿ ಆಡೋದು, ಸುಮ್ಮ ಸುಮ್ಮನೆ ಚೀರಿ ಆಡೋದು, ಸುಮ್ಮ ಸುಮ್ಮನೆ ಕಿಸಿ ಕಿಸಿ ಅಳೋದು. ಇದು ಎಲ್ಲ ನೆಗೆಟಿವಿಟಿ ತುಂಬಿಕೊಂಡಂಥ ಲಕ್ಷಣ ಅದು. ಯಾವಾಗ ನಿಮ್ಮಲ್ಲಿ ನೆಗೆಟಿವಿಟಿ ತುಂಬಿಕೊಂಡಿರ್ತೈತ ಆವಾಗ ಪಾಸಿಟಿವಿಟಿ ನಿಮ್ಗೆ ಹಿಡಿಸೋದೇ ಇಲ್ಲ. ಯಾಕಂದ್ರೆ ರಾಕ್ಷಸ ಮತ್ತು ಇದು ಇದ್ದಂಗೆ ನೀವು ನೆಗೆಟಿವಿಟಿ ತುಂಬಿದವ್ರು ಮತ್ತೇನೆಲ್ಲ ದೊಡ್ಡ ರಾಕ್ಷಸರೇ ನೀವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ರಾಕ್ಷಸ ಗಣ ಅಂತಾರಲ್ಲ, ಮನುಷ್ಯಗಣ, ರಾಕ್ಷಸ ಗಣ, ಇದ್ರ ಮ್ಯಾಗೆ ಅದು ಎಲ್ಲ ಕಾರಣ. ನೀವು ಇರತಕ್ಕಂಥ ಸ್ಥಾನ ರಾಕ್ಷಸ ಸ್ಥಳ ಅದು. ನೀವು ಎಲ್ಲಿ ಹೋಗ್ತೀರಿ ಅಷ್ಟು ರಾಕ್ಷಸತ್ವವನ್ನು ಬಿಟ್ಟು ಬರ್ತೀರಿ. ನೀವು ಹೋದಲ್ಲಿ ಬಂದಲ್ಲಿ ರಾಕ್ಷಸತ್ವವನ್ನು ಬಿಟ್ಟು ಬರ್ತೀರಿ. ಆ ಮನ್ಯಾಗ ನೆಗೆಟಿವಿಟಿ ಸ್ವಲ್ಪ ಹಾಕಿ ಬರ್ತೀರಿ. ಎಷ್ಟು ಹೇಳಬೇಕು? ನಿಮಗೆ ಬೆಳಕು ಹಿಡಿಸೋದಿಲ್ಲ, ಒಳ್ಳೆಯದನ್ನು ಹಿಡಿಸೋದಿಲ್ಲ. ಸೌಂದರ್ಯ ಇತ್ತಪ್ಪ ಕೆಡಿಸ್ಬೇಕನ್ಸುತ್ತೆ, ಚಂದ ಇತ್ತಪ್ಪ ಕೆಡಿಸ್ಬೇಕನ್ಸುತ್ತೆ, ಎಲ್ಲಿ ಬೇಕಾದ್ರೆ ಹೊಲಸು ಮಾಡ್ಬೇಕನ್ಸುತ್ತೆ, ಹೌದಾ? ಇದೆಲ್ಲ ನೆಗೆಟಿವಿಟಿ ತುಂಬಿಕೊಂಡಂಥ ಲಕ್ಷಣಗಳು. ಆಯ್ತು, ಹೇಳಿದೆ. ಈಗ ನೋಡ್ಕೋರಿ, ನಿಮ್ಮೊಳಗೆ ಏನಾದರೂ ನಾನು ಹೇಳಿದಂಥ ಲಕ್ಷಣಗಳು ಇದ್ರಪ್ಪ ಅಂದ್ರೆ ತಕ್ಷಣ ನೀವು ಇದನ್ನು ಮಾಡಿ. ಸದಾ ನಿಮ್ಮ ಮನಸ್ಸು ಏನು ನಿಷಿದ್ಧ ಆಹಾರವನ್ನು, ಜೀರೋ ಪ್ರಾಣಿಕ್ ಆಹಾರವನ್ನು ತಿನ್ಬೇಕನ್ಸುತ್ತದು. ಬರೀ ಬಜಿ ತಿನ್ನೆ, ಮಿರ್ಚಿ ತಿನ್ನೆ, ಕರ್ದದ್ದು ತಿನ್ನೆ, ಅದು ನಿಸ್ಸತ್ವ, ಸತ್ವವಿಲ್ಲದನ್ನ ಬೇಕನ್ಸುತ್ತದು, ಹೊಲಸು. ನಾನ್ ವೆಜ್ ತಿನ್ಬೇಕನ್ಸುತ್ತೆ, ಶರೇ ಕುಡಿಬೇಕನ್ಸುತ್ತೆ, ಬರೀ ಹೊಲಸು, ಬೈಬೇಕನ್ಸುತ್ತೆ. ಅದು ಎಂಥ ಬೈಗಳ, ಅಶ್ಲೀಲ ಬೈಗಳ, ಸುಮ್ಮನೆ ಸೊಂಟದ ಕೆಳಗಿನ ಮಾತೆತ್ತಿರ್ ಸಾಕು, ನಿಮ್ಮ ಅವ್ರ ಹಾಲು ಕಟ್ಟು ಸುಳಿ ಮಕ್ಳು, ಹೀಗೆಲ್ಲ ಬರೀ ಬೈಕೊಂತ ಹೋಗೋದು. ಕೆಲವು ಮಂದಿ ಮನ್ಯಾಗ ಹೋಗ್ಬೇಕು, ಮಕ್ಳಿಗೆ ಬೈತಾರೆ, ಹೆಂಡ್ರಿಗೆ ಬೈತಾರೆ, ಯಪ್ಪು ಅದನ್ನು ಹೇಳಬಾರ್ದು. ನಾ ಏನು ಎರಡು ಮಾತು ಅಂದ್ಯಲ್ಲ, ನನಗೆ ಬೇಜಾರಾಗತ್ತೆ ಈಗ. ಆದ್ರೆ ಮಂದಿ ಬಾಯಿಗಿನ ಬರೋ ಮಾತವು ನನ್ನ ಮಾತಲ್ಲ. ಇಂಥ ಬರೇ ಇಂಥ ಮಾತೇ ಕೇಳಬೇಕಾಗತ್ತೆ. ಇಡೀ ಮನೆ ಹಂಗಿದ್ದಾಗ ಮಕ್ಕಳ ಬಾಯಾಗು ಅದೇ ಮಾತು ಬರ್ತಾವೆ. ಮಾತೆತ್ತಿರ್ ಸೊಂಟದ ಕೆಳಗಿನ ಮಾತು, ಮಾತೆತ್ತಿ ಅಶ್ಲೀಲ ಬೈಗಳ. ಮತ್ತೊಬ್ಬರಿಗೆ ತಾನು ಮಾತಾಡ್ತಕ್ಕಂಥ ಮಾತುಗಳಿಂದ ಬೇಜಾರು ಆಗ್ತದ, ದುಃಖ ಆಗ್ತದ, ನೋವು ಆಗ್ತದ, ಕಾಳಜಿನೇ ಇಲ್ಲ. ರಾಕ್ಷಸತ್ವ, ರಾಕ್ಷಸತ್ವ. ಅದಕ್ಕೆ ಏನು ಮಾಡ್ಬೇಕು ಹಂಗಾದ್ರೆ? ಏನು ಮಾಡಬೇಕು? ಅದಕ್ಕೆ ಅನೇಕ ಅನೇಕ ಇದು ಅದಾವೆ, ಕ್ರಿಯೆಗಳದಾವೆ ನಿಮ್ಮ ನೆಗೆಟಿವಿಟಿಯನ್ನು ನಾಶ ಮಾಡ್ಕೊಳ್ಳಿಕ್ಕೆ. ಒಂದನೇದಂದ್ರೆ ಆಧ್ಯಾತ್ಮಿಕ ವಿಚಾರಗಳು, ಮತ್ತೊಂದು ದೇವರ ಕುರಿತು ಭಯ. ದೇವರ ಕುರಿತು ಭಯ ಇರಲಿ. ನೀವೆಲ್ಲರೂ ಶಿಶುಪಾಲರಾಗ್ತೀರಿ. ಹೆಂಗೆ ಶಿಶುಪಾಲ 108, 100 ಸಲ ಅಥವಾ 108 ಸಲ ತಪ್ಪು ಮಾಡ್ದ ಹೊರತು ನಾನು ಅವ್ನು ಮುಟ್ಟುದಿಲ್ಲ ಅಂತ ಹೇಳಿದ್ದ ಕೃಷ್ಣ. ಹಂಗೆ 108 ತಪ್ಪುಗಳನ್ನ ಮಾಡೋ ಮಟ್ಟ ಅವನು ಅಹಂಕಾರದ ಮೆರಿತಿದ್ದ. ಏನು ಮಾಡಿದ ಕೃಷ್ಣ ಹಾರಾಡ್ತಾನ, ಏನು ಮಾಡಿದ ಕೃಷ್ಣ ಹಾರಾಡ್ತಾನ ಅಂತಿದ್ರು. ಹಂಗೆ ನೀವು 108 ತಪ್ಪು ಮಾಡೋ ಮಟ್ಟ ಪರಮಾತ್ಮ ನೋಡ್ತಾ ಇರ್ತಾನ. 108 ತಪ್ಪುಗಳನ್ನ ಮಾಡಲಿ ಮಗ, ನೋಡ್ತೀನಿ, ಪಾಪದ ಕೂಡ ತುಂಬಬೇಕಲ್ಲ ಅಂತ ಕಾಯ್ತಿರ್ತಾನ. ನೀವೇನು ತಿಳ್ಕೊತೀರಿ? ಆ ಕಾಯುವಿಕೆಯ ಸಮಯವನ್ನು ನನಗೇನಾಗ್ಯದ, ದೇವ್ರನ್ನೂ ಬೈತೀರಿ, ಹೆಂಡ್ರನ್ನೂ ಬೈತೀರಿ, ಮಕ್ಕಳನ್ನೂ ಬೈತೀರಿ, ಮಗ್ಲಿದ್ದವ್ರನ್ನ ಬೈತೀರಿ, ನಿಮ್ಮ ಕೈ ಕೆಳಗಿನವ್ರನ್ನ ಬೈತೀರಿ. ಬೈಯುವುದೇ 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 ಬೈಯುವುದು. ಮುಂದೆ ನಿಮ್ಮ ಮನಸ್ಸೇ ರಾಕ್ಷಸದ, ಅದರೊಳಗೆ ಕಳ್ಳು ಹಾಕ್ತೀರಿ, ಸೆರೆ ಕುಡಿತೀರಿ, ಮತ್ತಷ್ಟು ದೆವ್ವ ಸಿಗಿಸ್ತೀರಿ ಅದಕ್ಕೆ. ಮತ್ತು ನಿಮ್ಮ ಸ್ಥಿತಿ ಏನಾಗಬಾರ್ದು. ಕ್ಷಯದೇವರೇ, ಜಗತ್ತಿನ ತುಂಬ ಅವರೇ ತುಂಬ್ಯಾರ, ರಾಕ್ಷಸರು ತುಂಬ್ಯಾರ, ರಾಕ್ಷಸತ್ವವೇ ತುಂಬ್ಯದು. ಹೀಗೆ ಯಾರು ಯಾರನ್ನು ಕಾಪಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ನಮ್ಮ ಕರ್ಮಾನುಸಾರ ಇಂಥವ್ರು ನಮಗೆ ಗಂಟು ಬೀಳ್ತಾರೆ ಅಷ್ಟೇ. ನಮಗೇನಾದರೂ ಕರ್ಮ ಗಂಟು ಬಿದ್ದಿದ್ರಪ್ಪ ಇಂಥ ರಾಕ್ಷಸಿ ಮನೋಭಾವದವರು, ನೆಗೆಟಿವಿಟಿ ಮನೋಭಾವದವರು ಬರ್ತಾರೆ. ನಮ್ಮೊಳಗಿನ ಪಾಸಿಟಿವಿಟಿಯನ್ನು ಸೋಲಿಸ್ತಕ್ಕ ಪ್ರಯತ್ನ ಮಾಡ್ತಾರೆ. ಯುದ್ಧ, ಪಾಸಿಟಿವಿಟಿ ಮತ್ತು ನೆಗೆಟಿವಿಟಿಯ ನಡುವೆ ಯುದ್ಧ.
ಆದ್ರೆ ಮೇಲ್ನೋಟಕ್ಕೆ ನೆಗೆಟಿವಿಟಿ ಗೆದ್ದಂಗೆ ಅನಿಸ್ತದ, ಆದ್ರೆ ಅಂತಿಮ ಜಯ ಪಾಸಿಟಿವಿಟಿಗೆ. ಅದಕ್ಕೆ ಸತ್ಯ ಅಂತಾರೆ, ಸತ್ಯ ಅಂತಾರೆ. ನೋಡಲಿಕ್ಕೆ ಅಸತ್ಯ ಗೆದ್ದಿತೈತಿ. ಯಾಕಂತಂದ್ರೆ ಸತ್ಯ ಗೆದ್ದಿದ್ದನ್ನು ನೋಡೋಕ್ಕೆ ಆಗೋದಿಲ್ಲ ಅದಕ್ಕೆ ಅಸತ್ಯಕ್ಕೆ. ಅಸತ್ಯ ಸತ್ಯದ ಡ್ರೆಸ್ ಹಾಕೊಂಡು ಬಂದತ್ತದು. ಅಸತ್ಯ ಸತ್ಯದ ಒಂದು ಈಗ ಒಂದು ಒಂದು ನೋಡ್ತಿರಿಲ್ಲ, ರಾಜರ ಪೋಷಾಕ್ ಸಿಗ್ತಾವೆ. ಎಲ್ಲೇ ಡೆಹ್ರಾಡೂನ್ಗೆ ಹೋದಾಗ, ಶಿಮ್ಲಾಕ್ಕೆ ಹೋದಾಗ, ಕಾಶ್ಮೀರಕ್ಕೆ ಹೋದಾಗ ರಾಜ ಡ್ರೆಸ್ ಹಾಕೊಂಡು ಒಂದು ಕ್ಷಣ ಇದನ್ನು ಮಾಡ್ತೀವಿ. ಹಂಗೆ ಅಸತ್ಯವು ಸತ್ಯದ ಡ್ರೆಸ್ ಹಾಕೊಂಡು ಬಂದೈತಿ ಈಗ ನಮ್ಮ ನಡುವೆ. ಅಸತ್ಯ ಸತ್ಯದ ಡ್ರೆಸ್ ಹಾಕೊಂಡು ಬಂದೈತಿ. ಹೀಗಾಗಿ ಸತ್ಯ ಯಾವುದು ಅಸತ್ಯ ಯಾವುದು ನಮ್ಗೆ ಗೊತ್ತಾಗೋದು, ಕನ್ಫ್ಯೂಷನ್ ಇಡುತ್ತೆ ನಮಗೆ. ಅಸತ್ಯ ಸತ್ಯದ ಡ್ರೆಸ್ ಹಾಕ್ಕೊಂಡು ಬಂದು ನಮ್ಮ ಸುತ್ತ ಇರ್ತಾ ಇರೋದಕ್ಕೇ ನಮಗೆ ಕನ್ಫ್ಯೂಷನ್ ಅದ, ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತಿಳ್ಕೊಂಡು. ಆದ್ರೆ ಒಂದಿಲ್ಲ ಒಂದು ದಿವಸ, ಎಷ್ಟು ದಿವಸ ನಡಿತೈತಿ, ಅಸತ್ಯದ ಅನಾವರಣ ಆಗ್ತದೆ. ಅನಾವರಣ ಆಗ್ತದೆ. ಅವಾಗ ಸತ್ಯ ಅಲ್ಲ ಅನ್ನೋದು ಗೊತ್ತಾಗ್ತದೆ, ಅವಾಗ ಶಿಕ್ಷೆ ಆಗ್ತದೆ. ಅದಕ್ಕೆ ನಿಮಗೆ ಏನಾದರೂ ನಿಮ್ಮೊಳಗೆ ನೆಗೆಟಿವಿಟಿ ಇದ್ದರೂ ಕೂಡ ಪಾಸಿಟಿವಿಟಿಯ ಲೇಪನ ಮಾಡಿಕೊಂಡ್ರಿ ನೀವು. ಒಳಗೆ ರಾಕ್ಷಸರು, ಮೇಲೆ ದೇವತಾ ಪುರುಷರ ಟೈಪ್ ಕಾಣ್ತೀರಿ. ಎಷ್ಟೋ ಜನ ಯೋಗಿಗಳು, ಡಾಕ್ಟರು, ಯೋಗ ಗುರುಗಳು ಎಲ್ಲ ಒಳಗಡೆ ರಾಕ್ಷಸಿ ಮನೋಭಾವದಿಂದಿದ್ದು ಮ್ಯಾಗ ದೇವತಾ ಪೋಸ್ ಕೊಡ್ತಾರೆ. ದಯವಿಟ್ಟು ಕ್ಷಮಿಸಿ, ಒಂದು ಮಾತು ಬರ್ತದೆ, ನನ್ನ ಮಾತಲ್ಲ, ನನ್ನ ಮಾತಲ್ಲ. ದಿನ್ ಕಾ ಸಾಧು, ದಿನ್ ಕಾ ಸಾಧು ರಾತ್ ಕಾ, ದಿನ್ ಕಾ ಸಾಧು ರಾತ್ ಕಾ ಚೋ ದು ಅಂತಿಕೊಂಡು ಹೇಳ್ತಾರೆ. ಇದು ಗಾದೆ ಮಾತಾಗ್ಯದ. ನಮ್ಮ ಇಡೀ ಏನು ಹಗಲೊತ್ತಿನೊಳಗೆ ನಮ್ಮ ಇರುವಿಕೆನೇ ಬೇರೆ ಇರ್ತದೆ. ಅವಾಗ ನಮ್ಮ ಇರುವಿಕೆ ಬೇರೆ ಇರ್ತದೆ. ರಾತ್ರಿ ನಾಲ್ಕು ಗೋಡೆಗಳ ಮಧ್ಯೆ ನಮ್ಮದು ಅನಾವರಣ ಆಗ್ತದೆ, ಅನಾವರಣ ಆಗುತ್ತೆ. ನಮ್ಮದೆಲ್ಲ ಕೆಟ್ಟ ಗುಣಗಳು, ನಮ್ಮದು ನೆಗೆಟಿವಿಟಿ ಹೊರಗೆ ಬರೋದು ಆವಾಗ. ಬೈಲೊಳಗೆ ಏನಪ್ಪ ಅಂತ, ಬೈಲೊಳಗೆ ಏನಿರ್ತದೆ, ಹಗಲೊಳಗೆ ಮತ್ತು ಬೈಲೊಳಗೆ ನಾವು ಒಳಗೆ ನೆಗೆಟಿವಿಟಿ ಇಟ್ಕೊಂಡು ಮ್ಯಾಗ ಪಾಸಿಟಿವಿಟಿಯಲ್ಲಿ ಲೇಪನ ಪಟ್ಕೊಂಡಿರ್ತೀವಿ, ಮೆಲ್ಚಿಂಗ್ ಮಾಡ್ಕೊಂಡಿರ್ತೀವಿ ನಾವು. ಒಳಗಡೆ ಎಲ್ಲ ರಾಕ್ಷಸತ್ವ ತುಂಬಿಕೊಂಡ್ರು ಸಹಿತ ಮ್ಯಾಗ ವಿಭೂತಿ ಹಚ್ಕೊಂಡು, ಕೊಳ್ಳಾಗ ರುದ್ರಾಕ್ಷ ಹಾಕ್ಕೊಂಡು, ಕೈಯಾಗ ಜಪ್ಮನಿ ಹಿಡ್ಕೊಂಡು, ಬಾಯಾಗ ಓಂಕಾರ ಓಂಕಾರ ಹೇಳ್ತಾ ಶಿವ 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 ಅಂತ ನಾಟಕ.
ಉದಯ ಕಾಲದಲೆದ್ದು ಗಡಗಡ ನಡುಗುತ್ತ, ನದಿಯೊಳು ಮಿಂದೇವೆಂದು ಸಟೆಯನು ಹೇಳುತ್ತ, ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು, ನೆಗೆಟಿವಿಟಿ, ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿದ್ದವರಿಗೆ ಆಶ್ಚರ್ಯ ತೋರುವರು ಉದರ ವೈರಾಗ್ಯವಿದು. ಯಾರು ನಾ ಹೇಳಿಲ್ಲ, ಕನಕದಾಸರು, ಪುರಂದರದಾಸರು ಇಂಥವು ಆಧ್ಯಾತ್ಮಿಕ ಗೀತೆಗಳನ್ನು ಹೇಳಿದಾರ. ಎಲ್ಲ ನಾಟಕದ ನಮ್ಮದು. ಹೊಟ್ಟೆ ಪಾಡಿಗೋಸ್ಕರ ನಮ್ಮನ್ನು ನಾವು ಚಲೋ ಅದಿವೆ ಬಿಂಬಿಸ್ಕೊಳ್ಳೋಗೋಸ್ಕರ ನಾಟಕ ನಾಟಕ ಮಾಡಕತ್ತೀವಿ. ಒಳಗಡೆ ಎಲ್ಲ ಹೊಲಸು, ಒಳಗಡೆ ಎಲ್ಲ ಹೊಲಸು, ಒಳಗಡೆ ಎಲ್ಲ ದೆವ್ವ, ಒಳಗಡೆ ಎಲ್ಲ ರಾಕ್ಷಸ. ಈ ರಾಕ್ಷಸ ದೇವತಾ ಪುರುಷನಾಗಿ ಹೊದಿಕೆ ಹಾಕೊಂಡನ್ನ ರಾತ್ರಿ ತೆಗಿತಾನ ಅದನ್ನು ಅಂತಲ್ಲ. ಅದಕ್ಕೆ ಏನು ಮಾಡಬೇಕು? ಭಜನ್, ಕೀರ್ತನ್, ಶಿವ ನೆನಪು, ಶಿವಸ್ಮರಣೆ, ಹೌದಾ? ಆನಂತರ ಸದಾ ಸತ್ಸಂಗದೊಳಗಿರೋದು, ಸದಾ ಸದ್ವಿಚಾರಗಳೊಂದಿಗಿರೋದು, ಸಾತ್ವಿಕ ಆಹಾರ ಸೇವನೆ ಮಾಡೋದು, ಸಾತ್ವಿಕ ಆಹಾರ ಸೇವನೆ ಮಾಡೋದು, ಸಾಧು ಸಂತರ ಸಂಘ ಮಾಡೋದು. ಆನಂತರ ಬೆಳಗ್ಗೆ ಏಳೋದು, ಬ್ರಾಹ್ಮಿ ಮುಹೂರ್ತ ಏಳಬೇಕು. ಜಳಕ ಮಾಡೋ ನೀರಿನೊಳಗೆ ಉಪ್ಪು, ಇಲಾಯ್ಚಿ ಪುಡಿ, ಲವಂಗ ಪುಡಿ, ಜಾಜಿಕಾಯಿ ಪುಡಿ, ಇಲಾಯ್ಚಿ, ಲವಂಗ, ಜಾಜಿಕಾಯಿ, ಅರಿಶಿನ, ಅರಿಶಿನ ಮತ್ತು ದಾಲ್ಚಿನ್ನಿ, ಈ ಪುಡಿಗಳನ್ನು, ಇದಕ್ಕೆ ದೈವಿಕ ಚೂರ್ಣ ಅಂತ ಹೇಳ್ತೀವಿ. ಈ ಪುಡಿಯನ್ನು ನೀರೊಳಗೆ ಹಾಕೋರಿ, ಉಪ್ಪು ಮತ್ತು ಈ ದೈವಿಕ ಚೂರ್ಣವನ್ನು ಹಾಕೋರಿ, ಒಂದಿಷ್ಟು ಹಸಿ ಹಾಲು ಹಾಕೋರಿ, ಒಂದಿಷ್ಟು ಪಚ್ಚ ಕರ್ಪೂರ ಹಾಕೋರಿ. ಆ ನೀರನ್ನು ಸ್ನಾನ ಮಾಡಿ ನಿಮ್ಮ ಒಳಗೆ ತುಂಬಿದ ರಾಕ್ಷಸತ್ವ ಕರಿ ಹೋಗ್ತದೆ. ಹೇಗೆ ಹೇಗೆ ಉರಿ ಹಚ್ಚನ ಮೇಣಬತ್ತಿ ಕರಗ್ತಾ ಹೋಗ್ತದೆ, ಹಂಗೆ ಆ ಸ್ನಾನ ಮಾಡೋಣ ರಾಕ್ಷಸತ್ವ ಕಮ್ಮಿ ಆಗ್ತಾ ಹೋಗ್ತದೆ. ಓಂಕಾರ ಅನ್ರಿ, ಸದಾ ನಿಮಗೆ ನೀವು ಅಂಜ್ಕೋರಿ, ಸದಾ ಪರಮಾತ್ಮನಿಗೆ ಅಂಜ್ರಿ, ಮತ್ತೊಬ್ಬರಿಗೆ ಹಿಂಸಾ ಮಾಡಬೇಡ್ರಿ. ಇಂಥವೆಲ್ಲ ರೂಢಿಸ್ಕೊಂಡ್ರಪ್ಪ ಅಂದ್ರೆ ನಿಮ್ಮೆಲ್ಲ ಒರಿಜಿನಲ್ ನೇಚರ್ ನಿಮ್ಗೆ ಹೊರಗೆ ಬರ್ತದೆ. ಆದ್ರೆ ನಾ ಹೇಳಿದೆ, ಮಾಡೋದು ಎಷ್ಟು ಕಠಿಣ ಅದು. ಜೀವನವೆಂಬುದು ಎಷ್ಟು ಕಠಿಣವು, ಗುಲಾಬಿ ಥರ, ಗುಲಾಬಿ ಥರ. ಎಷ್ಟು ಕಠಿಣದ, ಎಷ್ಟು ಕಠಿಣದ. ನಾಟಕ ಮಾಡಿಸೋದು ಕಠಿಣದ. ಎಷ್ಟೋ ಮಂದಿ ನಾಟಕ ಮಾಡೋ ಸಹಿತ ಬರೋದಿಲ್ಲ ಚಂದಾಗ, ಕೆಲವು ಮಂದಿ ಎಕ್ಸ್ಪರ್ಟ್ ಇರ್ತಾರೆ. ಆದ ಕಾರಣ ನಾಟಕ ಮಾಡಿರಿ, ನಾಟಕ ಮಾಡಿರಿ. ಆದ್ರೆ ನಾಟಕದ ಸೂತ್ರಧಾರ ಏನದಲ್ಲ, ಅವನ ಮುಂದೆ ನಾಟಕ ಮಾಡೋಕ್ಕೆ ಹೋಗ್ಬೇಡ್ರಿ ನೀವು.
ನಮ್ಮಂಥವ್ರ ಮುಂದೆ ಮಾಡಿರಿ, ಜನರ ಮುಂದೆ ಮಾಡಿರಿ, ಪರಮಾತ್ಮನ ಮುಂದೆ ಮಾಡ್ತಿರಲ್ಲಪ್ಪ. ಪರಮಾತ್ಮನ ಮುಂದೆ ಅದೇ ಮಾಡ್ತೀರಾ? ಜನರ ಮುಂದೆ ಮಾಡಿ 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 ಅಭ್ಯಾಸ ಆಗೈತೆ, ಪರಮಾತ್ಮ ಮುಂದೆ ಅದೇ ಮಾಡ್ತೀರಿ ನೀವು. ಮಾಡಬೇಡಿ. ಸೊ ನಿಮ್ಗೆ ಒಳ್ಳೇದಾಗಲಿ. ನಾನು ಹೇಳಿದ ಮಾತುಗಳನ್ನ ಸ್ವಲ್ಪ ಅರ್ಥೈಸ್ಕೊಳ್ಳಿ. ಆದರೆ ನಾನು ಏನು ಹೇಳಿದ್ನಲ್ಲ, ಈ ಮಾತುಗಳು ನಿಮಗೆ ಕಹಿ ಆಗ್ತವೆ, ನಿಮಗೆ ಹಿಡಿಸೋದಿಲ್ಲ, ಹಿಡಿಸೋದಿಲ್ಲ. ಕಮೆಂಟ್ ಬರೆದು ಬಿಡ್ತೀರಿ, ಏನು ಹೇಳ್ತೀರಿ ಲಘು ಹೇಳಿಬಿಡ್ರಿ, ಎಷ್ಟು ಬೆಳೆಸ್ತೀರಿ. ಹಾಂ, ಭಾಳ ಶಾಣ್ಯರು ನೀವು. ದೇವರೇ ನಿಮಗೆ ಸದ್ಬುದ್ಧಿ ಕೊಡಬೇಕು, ದೇವರೇ ನಿಮ್ಗೆ ಒಳ್ಳೇದು ಮಾಡಬೇಕು. ಶ್ರೀ ಗುರುದೇವ್.